ಬೇಕು ಅಂತಂದ್ರೆ ಅವನ ಪುರಾಣ ಕಾವ್ಯ ಡಿಕೋಡ್ ಮಾಡಬೇಕಾಗ್ತದೆ. ಆ ಪುರಾಣ ಕಾವ್ಯದ ಅನೇಕ ಅಂಶಗಳ ಯಥಾವತ್ತಾಗಿ ಸ್ವೀಕರಿಸುವುದಕ್ಕಿಂತ, ಬಹಳ ವಾಸ್ತವವಾಗಿ ಸ್ವೀಕರಿಸುವುದಕ್ಕಿಂತ ಅವುಗಳ ಪುರಾಣದ ಕವಚವನ್ನು ಸರಿಸಿ ಅದರೊಳಗಿರುವಂತಹ ಒಂದು ನೋಟ ಅದನ್ನು ಹಿಡಿದಾಗ ಅವನು ಬಸವಣ್ಣನವರ ಎಂಥ ವ್ಯಕ್ತಿತ್ವವನ್ನ ಆ ತರಲಿಕ್ಕೆ, ಕಾಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅವನು ಒಂದು ಒಂದು ನಕ್ಷೆ ಹಾಕೊಟ್ಟ, ಒಂದು ನೀಲ ನಕ್ಷೆ, ಬಸವಣ್ಣನವರ ವ್ಯಕ್ತಿತ್ವವನ್ನ ನಾವು ಹೇಗೆ ಕಂಡುಕೊಳ್ಬಹುದು ಅಂತ ಹೇಳಿ. ಅವರ ತಾಯಿ ಮಾದಲಾಂಬೆಗೆ ಒಂದು ತನಗೊಬ್ಬ ಪುತ್ರ ಆಗ್ಬೇಕು ಅನ್ನುವಂಥ ಒಂದು ಕನಸು ಬೀಳ್ತದೆ. ಆ ಕನಸಿನಿಂದ ಈ ಮಹಾಕಾವ್ಯ ಶುರು ಆಗ್ಬಿಡ್ತದೆ. ಅದರ ನಂತರ ಅವನು ಕಲ್ಯಾಣಕ್ಕೆ ಬರೋದು, ದಂಡನಾಯಕ ಆಗೋದು, ಮತ್ತಲ್ಲಿ ಕಲ್ಯಾಣಕ್ಕೆ ಬೇರೆ ಬೇರೆ ಶರಣರು ಬರೋದು, ವೈಜ ಕವಿಯ ಕಥೆ, ಆಮೇಲೆ ಬಿಬ್ಬಿ ಬಾಚಯ್ಯನ ಕಥೆ, ಆಮೇಲೆ ಡೋಹರ ಕಕ್ಕಯ್ಯನ ಕಥೆ, ಹರಳಯ್ಯನ ಕಥೆ, ಹೀಗೆ ಎಲ್ಲ ಅನೇಕ ಶರಣರ ಕಥೆಗಳನ್ನು ಹೇಳ್ತಾ ಹೇಳ್ತಾ ಕೊನೆಗೆ ಬಿಜ್ಜಳನ ಕೊಲೆಯಲ್ಲಿ ಮತ್ತು ಬಸವಣ್ಣನ ಸಾವಿನಲ್ಲಿ ಕಾವ್ಯ ಎಂಡಾಗ್ತದೆ. ಈ ನೀಲನಕ್ಷೆನೂ ಯಾಕೆ ಬಹಳ ಮುಖ್ಯವಾದದ್ದು ಶರಣರ ಚರಿತ್ರೆಯಲ್ಲಿ ಮತ್ತು ಬಸವಣ್ಣನವರ ಚರಿತ್ರೆಯಲ್ಲಿ ಅಂತಂದ್ರೆ, ಮುಂದೆ ಕನ್ನಡದಲ್ಲಿ ಬಸವಣ್ಣನವರ ಬಗ್ಗೆ ಯಾರೇ ಬರೀಲಿ, ತೆಲುಗುವಿನಲ್ಲಿ ಬಸವಣ್ಣನವರ ಬಗ್ಗೆ ಯಾರೇ ಬರೀಲಿ, ಸಂಸ್ಕೃತದಲ್ಲಿ ಬರೀಲಿ, ತಮಿಳಿನಲ್ಲಿ ಬರೀಲಿ, ಎಲ್ಲರೂ ಇದೇ ನೀಲನಕ್ಷೆಯನ್ನ ಆಶ್ರಯಿಸಿದ್ದಾರೆ. ನೋಡಿ, ಒಂದು ರೋಡ್ ಮ್ಯಾಪ್ ಹಾಕೊಟ್ಟ ಅವನು ಬಸವಣ್ಣನವರ ಚರಿತ್ರೆಯಲ್ಲಿ ಇವಿವು ಅಂಶಗಳನ್ನ ನಾವು ಸೇರಿಸಬಹುದು, ಈ ಮೂಲಕ ಬಸವಣ್ಣನವರ ವ್ಯಕ್ತಿತ್ವವನ್ನ ನಾವು ಸ್ವೀಕರಿಸಬಹುದು ಅನ್ನುವಂಥ ಒಂದು ನೀಲನಕ್ಷೆ ಅವನು ಹಾಕೊಟ್ಟ ಪಾಲ್ಕುರಿಕೆ ಸೋಮನಾಥ. ಅದರಲ್ಲಿ ಬಹಳ ಮುಖ್ಯವಾದಂಥ ಒಂದು ಮೂರ್ನಾಲ್ಕು ಘಟನೆಗಳು. ಒಂದು, ಅವನು ಉಪನಯನವನ್ನು ಧಿಕ್ಕರಿಸಿದ್ದು. ಆ ಉಪನಯನವನ್ನು ಧಿಕ್ಕರಿಸಿದ ಒಂದು ದೀರ್ಘವಾದ ಕಥೆನೂ ನಮಗೆ ಮೊದಲು ಕಂಡು ಬರೋದು ಎಲ್ಲಿ ಅಂತಂದ್ರೆ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣದಲ್ಲಿ. ಆಮೇಲೆ ಕಲ್ಯಾಣದಲ್ಲಿ ಯಾವ್ಯಾವ ಶರಣರು ಬಂದ್ರು ಅನ್ನುವಂಥ ಒಂದು ದೊಡ್ಡ ಪಟ್ಟಿ ಸಿಗ್ತದೆ. ಹಾಗೆ ನೋಡಿದ್ರೆ ಪಾಲ್ಕುರಿಕೆ ಸೋಮನಾಥನ ಈ ಬಸವ ಪುರಾಣ, ಆಮೇಲೆ ಅವನು ಇನ್ನೊಂದು ಮಹಾಕಾವ್ಯ ಬರೆದಿದ್ದಾನೆ ಪಂಡಿತಾರಾಧ್ಯ ಚರಿತ್ರೆ ಅಂತ ಹೇಳಿ. ಅವೆರಡೂ ಕಾವ್ಯಗಳನ್ನು ಹೋಲಿಸಿದ್ರೆ ಅವನು ಸುಮಾರು ನಾಲ್ಕುನೂರು ನಾಲ್ಕುನೂರ ಐವತ್ತು ಶರಣರ ಆ ಕಾಲದ ಶರಣರ ಹೆಸರುಗಳನ್ನ ಹೇಳ್ತಾನೆ. ಅದನ್ನು ಪ್ರೊಫೆಸರ್ ವೀರಣ್ಣ ದಂಡೆ ಅವರು ಒಂದು ಪ್ರತ್ಯೇಕ ಪಟ್ಟಿಯಾಗಿನೇ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಮೊದಲು ಇದನ್ನು ಅನುವಾದ ಮಾಡಿದವರು ಡಾಕ್ಟರ್ ಪಿ ವಿ ನಾರಾಯಣ್ ಅವರು. ಆಮೇಲೆ ಇತ್ತೀಚೆಗೆ ಡಾಕ್ಟರ್ ಜೋಸುಲ್ಲ ಸದಾನಂದ ಶಾಸ್ತ್ರಿಗಳು ಬಹಳ ಅದ್ಭುತವಾದಂತಹ ಒಂದು ಸರಳ ಗದ್ಯಾನುವಾದ ಮಾಡಿದ್ದಾರೆ. ಮೊದಲನೇದು ಪದ್ಯಾನುವಾದ ಪಿ ವಿ ನಾರಾಯಣ ಅವರು ಮಾಡಿದ್ದು, ಜೋಸುಲ್ಲ ಸದಾನಂದ ಶಾಸ್ತ್ರಿಗಳು ಮಾಡಿದ್ದು ಗದ್ಯಾನುವಾದ.
ಈ ಗದ್ಯಾನುವಾದದಲ್ಲಿ ಯಾರ್ಯಾರು ಬರ್ತಾ ಇದ್ರು ಅಂತೇಳಿ, ನಟರು, ವೇದಾರ್ಥಿಗಳು, ತತ್ವಶಾಸ್ತ್ರಜ್ಞರು, ಭಿಕ್ಷುಕರು, ಸಂತರು, ಋಷಿಗಳು ಅನೇಕರು ಬಂದು ಬಸವಣ್ಣನವ್ರ ಜೊತೆ ಹೇಗೆ ಸಂವಾದ ಮಾಡ್ತಾ ಇದ್ರು ಅನ್ನುವಂಥ ಒಂದು ದೀರ್ಘವಾದಂಥ ಕಥನವನ್ನೇ ಅವನು ಹೇಳ್ತಾನೆ. ಮತ್ತು ಬಹಳ ಮೆಚ್ಚಬೇಕಾದಂಥ ಅವನ ಒಂದು ಗುಣ ಏನು ಅಂತಂದ್ರೆ ಅವನ ಕಥನ ಕೌಶಲ್ಯ. ಯಾಕಂತಂದ್ರೆ ಆ ನಿರೂಪಣೆಯಲ್ಲಿ, ಕಥನ ಕಲೆಯಲ್ಲಿ ಒಂದ್ ಸ್ವಲ್ಪ ಆದ್ರೂ ನೀರಸತೆ ಇತ್ತು ಅಥವಾ ಒಂದ್ ಚೂರು ಆ ನಿರಾಕರ್ಷಣೆ ಇತ್ತು ಅಂತಂದ್ರೆ ಓದುಗರಿಗೆ ಆ ಕಥೆಯನ್ನು ಮುಂದುವರ್ಸ್ಕೊಂಡು ಹೋಗೋದಿಲ್ಲ. ಹೀಗಾಗಿ ಅವನು ಎಲ್ಲಿ ಅಲಂಕಾರ ಸೇರಿಸ್ಬೇಕು, ಎಲ್ಲಿ ರೂಪಕ ಸೇರಿಸ್ಬೇಕು, ಎಲ್ಲಿ ಕಥೆಗೆ ಒಂದು ಟ್ವಿಸ್ಟ್ ಕೊಡಬೇಕು, ಒಂದು ಕಥೆಯಿಂದ ಮುಂದಿನ ಕಥೆಗೆ ಹೇಗೆ ಖೋ ಕೊಡಬೇಕು, ಒಟ್ಟಾರೆ ಆ ತತ್ವ ಎದುರಿಗೆ ಪ್ರತಿಫಲಿಸುವ ಹಾಗೆ ಹೇಗೆ ಮಾಡಬೇಕು ಅನ್ನುವಂಥ ಒಂದು ಬಹಳ ದೊಡ್ಡ ಜಾಣ್ಮೆ ಒಬ್ಬ ಕವಿಯಾಗಿ ಫಾಲ್ಕುರಿಕೆ ಸೋಮನಾಥನಿಗೆ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇದು ಕೂಡ ಒಂದು ಅಪರೂಪದ ಕಥನ ಕೌಶಲ್ಯ ಒಂದು. ಆಮೇಲೆ ಅವನ ಒಂದು ಭಾಗ ಓದಿದ್ರೆ ಯಾರೇ ವಚನಗಳನ್ನು ಓದಿದವರು ಅಥವಾ ಬಸವಣ್ಣನ ವ್ಯಕ್ತಿತ್ವವನ್ನು ಓದಿದವರು ಕನಲುವ ಹಾಗೆ ಇದೆ. ಅದು ಬಸವಣ್ಣನ ಕೊನೆಯ ದಿನಗಳು, ಅದನ್ನು ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಆದರೆ ಈ ಕಥೆಯ ನಡುವೆ ಅವನು ಬಳಸುವಂತ ಒಂದು ಭಾಷೆ ಬಗ್ಗೆ ಅವನೇ ಒಂದು ಹೇಳ್ತಾನೆ, ನಾನು ಎಂಥ ಭಾಷೆ ಬಳಸ್ತೀನಿ ಅಂತ ಹೇಳಿ. ನಾನು ಬಹಳ ಚಂಪು ಭಾಷೆಯನ್ನು ಬಳಸೋದಿಲ್ಲ ಅಂತ ಹೇಳ್ತಾನೆ. ಸಮಾಸದಿಂದ ನಿಬಿಡವಾದಂಥ ಪದಗಳನ್ನು ಕೂಡ ನಾನು ಬಳಸೋದಿಲ್ಲ ಅಂತ ಹೇಳ್ತಾನೆ. ನಾನು ಬಹಳ ಸರಳವಾದ, ಓದುಗರಿಗೆ ತಿಳಿಯುವಂಥ, ಓದುಗರು ಸುಮ್ಮನೆ ನಾಲಿಗೆಯಲ್ಲಿ ಒಂದು ಸಲ ಚಪ್ಪರಿಸಿದರೆ ಅವುಗಳ ತತ್ವಾರ್ಥ ಅವರ ಮಸ್ತಕಕ್ಕೆ ಇಳಿಯುವ ಅಂತ ಭಾಷೆ ನಾನು ಬಳಸ್ತೀನಿ ಅಂತ ಹೇಳ್ತಾನೆ. ಯಾಕಂದ್ರೆ ಅವನು ಪುರಾಣ ಕವಿ, ಅವನು ನೇರವಾಗಿ ಅಡ್ರೆಸ್ ಮಾಡೋದು ಯಾರಿಗೆ ಅಂತಂದ್ರೆ ನಮ್ ನಿಮ್ಮಂಥ ಜನರಿಗೆ. ಯಾವ ರಾಜಾಶ್ರಯದಲ್ಲೂ ಕೂಡ, ಯಾವ ಪಂಡಿತ ಮಂಡಳಿಯಲ್ಲೂ ಕೂಡ ಕಾವ್ಯವನ್ನ ವಾಚಿಸಿ ಮೆಚ್ಚುಗೆ ಪಡಿಬೇಕಾಗಿಲ್ಲ ಅವನಿಗೆ. ಅವನಿಗೇನು ಅಂತಂದ್ರೆ ಬಸವಣ್ಣನವರ ಕಥೆ, ಬಸವಣ್ಣನವರ ಚಿಂತನೆಗಳು, ಶರಣರ ಚಿಂತನೆಗಳು ಜನರಿಗೆ ನಿಲುಕಬೇಕು, ಜನರಿಗೆ ಅವು ತಾಕಬೇಕು. ಅದಕ್ಕಾಗಿ ಬೇಕಾದಂಥ ಭಾಷೆಯನ್ನ ನಾನು ಬಳಸ್ತೀನಿ ಅಂತೇಳಿ ಅವನು ಅದೇ ತರ ಒಂದು ಭಾಷೆಯನ್ನ ಬಳಸಿದ್ದಾನೆ. ಆಮೇಲೆ ಅವನೊಂದು ಶಪಥ ಮಾಡ್ತಾನೆ. ಆ ಶಪಥ ಕೂಡ ಒಂದು ನಾಲ್ಕೈದು ಪೇಜ್ ಇದೆ ಇದರೊಳಗೆ. ಅದು ಏನ್ ಶಪಥ ಅಂತಂದ್ರೆ, ಬಸವಣ್ಣನ ವ್ಯಕ್ತಿತ್ವಕ್ಕೆ ಅನ್ಯಾಯವಾಗದ ಹಾಗೆ ಕಥೆಯನ್ನು ನಿರೂಪಿಸುವ ಶಪಥ, ಶರಣರಲ್ಲಿ ಜಾತಿಯನ್ನು ಎಣಿಸದ ಶಪಥ, ಇನ್ನಾರಿಗೂ ವಂಚನೆಯನ್ನು ಮಾಡದ ಶಪಥ, ಗಂಡು ಹೆಣ್ಣುಗಳಲ್ಲಿ ಭೇದವನ್ನು ಕಾಣದ ಶಪಥ. ಒಂದು ನೂರು ಶಪಥಗಳ ಪಟ್ಟಿ ಕೊಡ್ತಾನೆ.
ಮತ್ತೆ ಈ ಎಲ್ಲ ಶಪಥಗಳು ಏನು ಅಂತಂದ್ರೆ ಬಸವಣ್ಣನವರ ಬೇರೆ ಬೇರೆ ಶರಣರ ವಚನಗಳಲ್ಲಿ ಬರುವಂತ ಸಾಲುಗಳೇ ಕಳಬೇಡ ಕೊಲಬೇಡ ಏನ್ ಬೇರೆ ಬೇರೆ ಸಾಲುಗಳ ಛಲಬೇಕು ಶರಣಂಗೆ ಏನೇನು ಓದ್ತಾ ಇರ್ತೀವೋ ಅವುಗಳನ್ನೇ ಅವನು ಶಪಥಗಳಾಗಿ ಪರಿವರ್ತನೆ ಮಾಡಿದ್ದಾನೆ. ಆಮೇಲೆ ಇಡೀ ಬಸವ ಪುರಾಣವನ್ನು ನೋಡಿದಾಗ ವಚನಗಳನ್ನು ಕೂಡ ಅವನು ಬಹಳ ಗಂಭೀರವಾಗಿ ಪರಿಶೀಲಿಸಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತದೆ. ಯಾಕಂದ್ರೆ ನಮಗೆ ನೇರವಾಗಿ ವಚನದ ರಚನೆಗಳೇ ಈ ಬಸವ ಪುರಾಣದಲ್ಲಿ ಕಾಣದೇ ಇದ್ರೂ ಕೂಡ ಅವುಗಳ ಒಂದು ನೆರಳು ಅಥವಾ ಅವುಗಳ ಒಂದು ತಿಳುವಳಿಕೆಯ ಕ್ರಮ, ಅವುಗಳ ಒಂದು ಅರಿವು ನಮಗೆ ಪುಟ ಪುಟಗಳಲ್ಲೂ ಕೂಡ ಎದ್ದು ಕಂಡು ಬರ್ತದೆ. ಮತ್ತು ಒಂದ್ ಕಡೆ ಅವನೇ ಉಲ್ಲೇಖ ಮಾಡಿದ್ದಾನೆ, ಶರಣರು ಮತ್ತು ಬಸವಣ್ಣನವರ ಗೀತಾರ್ಥಗಳನ್ನು ನಾನು ಪುರಾಣ ತತ್ವಗಳಾಗಿ ಪರಿವರ್ತಿಸಿದ್ದೇನೆ. ಗೀತಾರ್ಥಗಳು ಅಂದ್ರೆ ವಚನಗಳು. ಅಂಥ ವಚನಗಳನ್ನು ತೆಗೆದುಕೊಂಡು ನನ್ನ ಪುರಾಣದ ಚೌಕಟ್ಟಿಗೆ, ನನ್ನ ಕಾವ್ಯದ ಚೌಕಟ್ಟಿಗೆ ಎಷ್ಟು ಬೇಕೋ ಅಷ್ಟು ಪರಿವರ್ತನೆ ಮಾಡಿಕೊಳ್ಳುವಂತ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳಿ ಅವನು ಹೇಳ್ತಾ ಇದ್ದಾನೆ. ಆಮೇಲೆ ಅಲ್ಲಮ ಕಲ್ಯಾಣಕ್ಕೆ ಬಂದು ಅಲ್ಲಮ ಮತ್ತು ಬಸವಣ್ಣನನ್ನು ಅವರ ನಡೆದ ನಡುವೆ ನಡೆದಂತ ಚರ್ಚೆ ಅದನ್ನು ಕೂಡ ಆತ ನಿರೂಪಿಸಿದ್ದಾನೆ. ಆಮೇಲೆ ಜಂಗಮನಿಗೆ ತನ್ನ ಸತಿಯಿಂದ ವಸ್ತ್ರ ಆಭರಣಗಳನ್ನ ಕೊಡಿಸಿದಂತಹ ಒಂದು ಕಥೆ ಕೂಡ ಇದರೊಳಗೆ ಆತ ದೀರ್ಘವಾಗಿ ನಿರೂಪಿಸಿದ್ದಾನೆ. ಆದರೆ ಎಲ್ಲ ಚರಿತ್ರೆಕಾರರಿಗೂ ಕಾಡಿದಂಥ ಮತ್ತು ಆ ಶರಣ ಚಳುವಳಿಯ ಬಗೆಗೆ ಆಸಕ್ತ ವಿದ್ವಾಂಸರಿಗೆ ಕಾಡಿದಂಥ ಒಂದು ಸಂಗತಿ ಏನು ಅಂತಂದ್ರೆ, ಬಸವಣ್ಣ ಮತ್ತು ಬಿಜ್ಜಳನ ನಡುವಿನ ಒಂದು ಸಂಬಂಧ ಎಷ್ಟು ಸಂಕೀರ್ಣವಾಗಿತ್ತು ಮತ್ತು ಎಷ್ಟು ಘರ್ಷಣಾಮಯವಾಗಿತ್ತು ಅನ್ನುವಂಥದ್ದನ್ನ ಈ ಕಾವ್ಯ ಬಹಳ ದಟ್ಟವಾಗಿ ದಾಖಲಿಸಿದೆ. ಬಹಳ ಕಡೆ ಅವರಿಬ್ಬರ ಸಂಬಂಧದಲ್ಲಿ ಒಂದು ಸೌಹಾರ್ದತೆ ನೆಲೆಯಾದ್ರೂ ಹೆಚ್ಚಿದೆ ಅಥವಾ ಒಂದು ಅನುಮಾನದ ನೆಲೆಯಾದ್ರೂ ಹೆಚ್ಚಿದೆ. ಆದ್ರೆ ಇಲ್ಲಿ ಅವರಿಬ್ಬರ ವ್ಯಕ್ತಿತ್ವಗಳು ಮೊದಲು ಬಸವಣ್ಣ ಕಲ್ಯಾಣಕ್ಕೆ ಬಂದಾಗ ಬಸವಣ್ಣನನ್ನ ಸ್ವಾಗತಿಸ್ಲಿಕ್ಕೆ ಬಂದವನು ಯಾರು ಅಂತಂದ್ರೆ ಬಿಜ್ಜಳನೇ. ಆದ್ರೆ ಯಾವಾಗ ಅವನು ಅರಮನೆಗೆ ಬಂದು ತನ್ನ ಶರಣರ ಜೊತೆ ಈ ತರಹದ ಒಂದು ಚಳುವಳಿಯನ್ನ ಮಾಡ್ತಾ ಹೋಗ್ತಾನೋ ಆವಾಗ ಬಿಜ್ಜಳನಿಗೆ ಬಸವಣ್ಣನ ಬಗ್ಗೆ ಒಂದು ಅನುಮಾನ ಬರ್ಲಿಕ್ಕೆ ಶುರು ಆಗ್ಬಿಡ್ತದೆ. ಈ ಎಲ್ಲ ಎರಡು ವ್ಯಕ್ತಿತ್ವಗಳ ನಡುವಿನ ಒಂದು ಸಂಕೀರ್ಣ ಸಂಬಂಧ ಏನಿದೆ, ಆ ಸಂಬಂಧದ ಅನೇಕ ಮುಖಗಳನ್ನು ಕೂಡ ಹಿಡಿಲಿಕ್ಕೆ ಈ ಕಾವ್ಯ ಪ್ರಯತ್ನ ಮಾಡಿದೆ. ಹೀಗಾಗಿನೇ ನಾನು ಹೇಳೋದೇನು ಅಂತಂದ್ರೆ, ಯಾವುದೇ ಕಾವ್ಯವನ್ನು ಓದುವಾಗ ಅದರ ಅನೇಕ ನಿಗೂಢವಾದಂಥ ಸಂಗತಿಗಳೇನಿರ್ತವೆ ಆ ಸಂಗತಿಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕಾಗ್ತದೆ. ಇಲ್ಲದೇ ಇದ್ರೆ ಎಷ್ಟೋ ಸಲ ನಮಗೆ ಈ ಕಾವ್ಯ ಒಂದು ಮೌಢ್ಯದ ನಿರೂಪಣೆ ತರ ಕಾಣಿಸ್ಬೋದು. ಅಲ್ರಿ, ಅವಳು ಪಾರ್ವತಿ ಹೇಗೆ ತಪಸ್ ಮಾಡಿದ್ಲು ಹಾಗೆ ಮಾದಲಾಂಬೆ ತಪಸ್ ಮಾಡಿದ್ಲು, ನಂದೀಶ್ವರನೇ ಬಸವಣ್ಣನಾಗಿ ಹುಟ್ಟಿದ ಅನ್ನುವಂಥ ಒಂದು ವಿವರ ಬಂದಿದೆಯಲ್ಲ ಅಂತ ಹೇಳಿ. ಅದು ಪುರಾಣ ಕಾವ್ಯದ ಒಂದು ಶೈಲಿ. ಅದು ಪುರಾಣ ಕಾವ್ಯವನ್ನು ನಿರೂಪಿಸುವಂಥ ಒಂದು ಕಥನ ಕ್ರಮ ಅದು. ಆ ಕಥನ ಕ್ರಮವನ್ನ ಒಂದು ಕಾವ್ಯದ ಕ್ರಮವಾಗಿ, ಕಾವ್ಯದ ಒಂದು ತಂತ್ರವಾಗಿ ಸ್ವೀಕರಿಸಿ ನಾವು ಮಾದಲಾಂಬೆ ಮತ್ತು ಬಸವಣ್ಣನ ಸಂಬಂಧ, ತಾಯಿ ಮಗನ ಸಂಬಂಧಕ್ಕೆ ನೇರವಾಗಿ ಅಲ್ಲಿ ಬರಬೇಕು. ಯಾಕಂದ್ರೆ ಅವನಿಗೊಂದು ಪುರಾಣದ ಚೌಕಟ್ಟಿನಲ್ಲಿ ಇದನ್ನ ಹೇಳ್ತಾ ಹೋಗ್ಬೇಕಾಗಿದೆ. ಹೀಗಾಗಿ ಅಂತಹ ಅನೇಕ ತಂತ್ರಗಳನ್ನ ಈ ಬಸವ ಪುರಾಣದಲ್ಲಿ ಬಳಸ್ಕೊಂಡಿದ್ದಾರೆ. ಆಮೇಲೆ ನಾನು ಹೇಳಿದೆ ಒಟ್ಟು ನಲವತ್ನಾಲ್ಕು ನಲವತ್ತೈದು ಶರಣರ ಚರಿತ್ರೆ, ಹರಿಹರನಲ್ಲೂ ಬರೆದಂಥ ಅನೇಕ ಚರಿತ್ರೆಗಳು, ಆಮೇಲೆ ನಮಗೆ ಗೊತ್ತೇ ಇರದಂಥ ತೆಲುಗು ಪ್ರದೇಶದಲ್ಲಿದ್ದಂಥ ಅನೇಕ ಶರಣರ ಚರಿತ್ರೆಗಳು ಮೊದಲ ಬಾರಿಗೆ ಅವು ಪಾಲ್ಕುರಿಕೆ ಸೋಮನಾಥನ ಈ ಕಾವ್ಯದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಒಂದು ಬಹಳ ಆ ವಿಚಿತ್ರವಾದಂತಹ ಒಂದು ಸಂಗತಿ, ಬಟ್ ಕನ್ನಡ ಸಾಹಿತ್ಯದಲ್ಲಿ ಆ ಸಂಗತಿಯನ್ನ ಬಹಳಷ್ಟು ಜನ ಒಪ್ಕೊಂಡಿದ್ದಾರೆ, ಕೆಲವರು ಒಪ್ಕೊಂಡಿಲ್ಲ. ಏನು ಅಂತಂದ್ರೆ, ಬಿಜ್ಜಳನನ್ನ ಕೊಲೆ ಮಾಡಿದವರು ಯಾರು ಅನ್ನುವಂತಹ ಪ್ರಸಂಗವನ್ನ ಪಾಲ್ಕುರಿಕೆ ಸೋಮನಾಥ ಸ್ವಲ್ಪ ವಿವರವಾಗಿ ಆ, ಚಿತ್ರಿಸಿದ್ದಾರೆ. ಮತ್ತು ಆ ಪ್ರಸಂಗ ಮುಂದೆ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಕಡೆ ಅನುರಣಿಸಿದೆ. ನೀವು ಆ ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕ ನೋಡಿದ್ರು ಕೂಡ ಅಲ್ಲೂ ಆ ಪ್ರಸಂಗ ಬರ್ತದೆ. ಆಮೇಲೆ ನೀವು ಮಹಾಚೈತ್ರವನ್ನು ನೋಡಿದ್ರೆ ಅಲ್ಲೂ ಆ ಪ್ರಸಂಗ ಬರ್ತದೆ. ಅನೇಕರು ಆ ಪ್ರಸಂಗವನ್ನ ಬಳಸ್ಕೊಂಡಿದ್ದಾರೆ. ಅವನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಏನು ಅಂತಂದ್ರೆ, ಬಿಜ್ಜಳನ್ನ ಆಸ್ಥಾನಕ್ಕೆ ನುಗ್ಗಿ ಕೊಲೆ ಮಾಡಿದಂಥವರು ಒಬ್ಬ ಮಧುಪಯ್ಯ, ಅಲ್ಲಯ್ಯ ಮತ್ತು ಜಗದೇವ. ನಾವು ಜಗದೇವ ಮತ್ತು ಮಲ್ಲಿಬೊಮ್ಮ ಅಂತ ಹೇಳಿ ಕರಿತೀವಿ. ಅವ ಅಲ್ಲಯ್ಯ, ಮಧುಪಯ್ಯ ಮತ್ತು ಜಗದೇವ, ಇವರು ಮೂವರು ಬಿಜ್ಜಳನ್ನ ಕೊಲೆ ಮಾಡ್ತಾರೆ. ಆ ಕೊಲೆ ಮಾಡಿದಂಥ ಪ್ರಸಂಗವನ್ನು ಜಗದೇವ ಬಸವಣ್ಣನವರಿಗೆ ಹೇಳಲಿಕ್ಕೆ ಬಂದಾಗ ಬಸವಣ್ಣನವರು ನೊಂದುಕೊಂಡು ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಹೋಗ್ಬಿಡ್ತಾರೆ. ನಾನು ಈ ಕಥೆಯನ್ನು ಕೇಳಲ್ಲ, ನೀವು ಮಾಡಿದಂಥ ಈ ಕಾರ್ಯ ಅದು ಕೂಡಲ ಸಂಗಮನಿಗೆ ಸಮ್ಮತಿ ಇಲ್ಲ ಅಂತ ಹೇಳಿ ಅವರು ಕೂಡಲ ಸಂಗಮದ ಕಡೆ ಹೋಗ್ಬಿಡ್ತಾರೆ. ಬಸವಣ್ಣನವರ ಸಾವಿನ ಬಗ್ಗೆ ಈ ಕಾವ್ಯ ಬಹಳ ವಿವರಗಳನ್ನು ಕೊಡೋದಿಲ್ಲ. ಅದು ಮಂಡಿಸುವಂತ ಒಂದು ಸಣ್ಣ ವಿವರ ಏನು ಅಂತಂದ್ರೆ, ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬಂದರು, ಸಂಗಮನಾಥನಲ್ಲಿ ಪ್ರಾರ್ಥಿಸಿದ್ರು. ಸಂಗಮನಾಥ ನನ್ನ ಸುತನೇ ಬಾ ಅಂತ ಹೇಳಿ ಅಪ್ಪಿಕೊಂಡ, ಅವರಿಬ್ರು ಅಂತರ್ಧಾನರಾದರು. ಇಷ್ಟೇ ಈ ಮಹಾಕಾವ್ಯ ಬಸವಣ್ಣನವರ ಅಗಲಿಕೆಯ ಬಗ್ಗೆ ವಿವರಗಳನ್ನ ಕೊಡ್ತದೆ. ಹೀಗಾಗಿ ಬಿಜ್ಜಳನ ಕೊಲೆಯನ್ನ ಈ ಮಟ್ಟಿನಲ್ಲಿ ದಾಖಲಿಸಿದ ಮೊದಲನೇ ಕೃತಿ ಕೂಡ ಈ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣವೇ. ಅಂದ್ರೆ ವಚನ ಚಳುವಳಿಗೆ ಸಂಬಂಧಪಟ್ಟ ಹಾಗೆ, ಶರಣರ ಚಳುವಳಿಗೆ ಸಂಬಂಧಪಟ್ಟ ಹಾಗೆ ಬಹಳ ಅಧಿಕೃತವಾದಂಥ ಮತ್ತು ಬಹಳ ಚರ್ಚೆಗೆ ಆಸ್ಪದ ಮಾಡಬಲ್ಲಂಥ ಅನೇಕ ವಿವರಗಳನ್ನ ಬಹಳ ದಿಟ್ಟವಾಗಿ ಮತ್ತು ಬಹಳ ನಿಷ್ಠುರವಾಗಿ ಅವನು ಮಂಡಿಸಿದ್ದ. ನೋಡಿ, ಒಂದ್ ಕಡೆ ಅವನು ಪುರಾಣ ಕವಿ, ಒಂದ್ ಕಡೆ ಅವನು ಚರಿತ್ರೆಯ ಕವಿ, ಒಂದ್ ಕಡೆ ಅವನು ತಾತ್ವಿಕ ಕವಿ ಮತ್ತು ಒಂದ್ ಕಡೆ ಅವನು ಅಪಾರವಾದ ಬಸವನಿಷ್ಠ ಕವಿ ಕೂಡ ಹೌದು. ಇವೆಲ್ಲಾ ಅಂಶಗಳು ಒಬ್ಬನೇ ಕವಿಯಲ್ಲಿ ಇರೋದು ಬಹಳ ಅಪರೂಪದ ಸಂಗತಿ. ಹೀಗಾಗಿನೇ ಈ ಕಾವ್ಯ ಮುಂದೆ ಅನೇಕ ಭಾಷೆಗಳಲ್ಲಿ, ಅದು ವಿಶೇಷವಾಗಿ ಕನ್ನಡದಲ್ಲಂತೂ ಒಂಥರ ಏನಂತೀರಿ ನೀವು, ತೋರುಗಂಬವಾಗಿ, ಒಂಥರ ದೀಪಸ್ತಂಭವಾಗಿ ಈ ಕಾವ್ಯ ನಿಂತ್ಕೊಂಡು ಬಿಡ್ತು. ಇದರ ಬೆಳಕಿನಲ್ಲಿ ಅನೇಕರು ತಮ್ಮ ತಮ್ಮ ಕಾವ್ಯಗಳನ್ನ, ನಾಟಕಗಳನ್ನ, ಕಾದಂಬರಿಗಳನ್ನ, ಕವಿತೆಗಳನ್ನ, ಕಥೆಗಳನ್ನ ಬರೀಲಿಕ್ಕೆ ಶುರು ಮಾಡಿದ್ರು. ಶರಣರ ಮತ್ತು ಬಸವಣ್ಣನವರ ಚರಿತ್ರೆಯನ್ನ ಮೊದಲಿಗೆ ಪುರಾಣ ಕಾವ್ಯವನ್ನಾಗಿ, ದೀರ್ಘ ಕಾವ್ಯವನ್ನಾಗಿ ಮಾಡಿದಂಥ ಕವಿ ಪಾಲ್ಕುರಿಕೆ ಸೋಮನಾಥ ಹೇಗನೋ ಹಾಗೇನೆ ಒಂದು ಶರಣ ಚರಿತ್ರೆಯ ಕಾವ್ಯ ಪರಂಪರೆ, ಸಾಹಿತ್ಯ ಪರಂಪರೆಯನ್ನು ಹುಟ್ಟುಹಾಕಿದಂಥ ಕೀರ್ತಿ ಕೂಡ ಪಾಲ್ಕುರಿಕೆ ಸೋಮನಾಥನಿಗೆ ಸಲ್ತದೆ. ನೋಡಿ ಎಂತ ಅದು ಹನ್ನೆರಡು ನೂರ ಮೂವತ್ತೈದರಲ್ಲಿ ಅವನು ಆರಂಭಿಸಿದಂಥ ಕೆಲಸ ಅದು ಕನ್ನಡ ಸಾಹಿತ್ಯದಲ್ಲಿ, ತೆಲುಗು ಸಾಹಿತ್ಯದಲ್ಲಿ, ತಮಿಳು ಸಾಹಿತ್ಯದಲ್ಲಿ, ಸಂಸ್ಕೃತ ಸಾಹಿತ್ಯದಲ್ಲಿ ಬೇರೆ ಬೇರೆ ಕಡೆ ಅದು ಹೋಗಿದೆ. ಆಮೇಲೆ ಈ ಬಸವಣ್ಣನ ಸಾವಿನ ಒಂದು ಈ ಅಂತರ್ಧಾನ ಆದ ಅಂತ ಹೇಳಿ ಅವನು ಹೇಳಿ ಬಿಟ್ಟು ಬಿಡ್ತಾನೆ. ಆದ್ರೆ ಅವನಿಗೆ ಅದು ಬಹಳ ಒಂಥರ ಸಂಕಟ ಉಂಟು ಮಾಡಿದೆ. ಮತ್ತು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಕನ್ನಡ ಸಂಸ್ಕೃತಿಯ ಲೋಕದಲ್ಲಿ ಇವತ್ತಿಗೂ ನಿಗೂಢವಾಗಿರುವ ಮತ್ತು ಎಲ್ಲರಿಗೂ ಕಾಡುವಂತ ಸಂಗತಿ ಅಂತಂದ್ರೆ ಬಸವಣ್ಣನವರ ಸಾವು. ಆ ಸಾವಿಗೆ ಅವನು ಎಷ್ಟು ಕನಲಿ ಹೋಗಿದ್ದಾನೆ ಅಂತಂದ್ರೆ ಒಂದು ನಾಲ್ಕೈದು ಪುಟಗಳವರೆಗೆ ಆ ತಾಪ ಇದೆಯಲ್ಲ, ಅವನ ವೇದನೆ, ಅವನ ರೋದನ, ಅದನ್ನು ಅವನು ಹಂಚ್ಕೊಂಡಿದ್ದಾನೆ. ನಾನು ಸುಮ್ಮನೆ ಒಂದು ಪ್ಯಾರ ಸುಮ್ಮನೆ ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿ, ಅಂದ್ರೆ ಒಂದು ವ್ಯಕ್ತಿತ್ವದಲ್ಲಿ ಅವನು ಎಷ್ಟು ಆಳವಾಗಿ ಇಳಿದಿದ್ದ ಅಂತ ಹೇಳಿ. ಬಸವಣ್ಣನವರ ವ್ಯಕ್ತಿತ್ವದಲ್ಲಿ ಅದು ನಲ್ಗೊಂಡದಂಥ ಪಾಲ್ಕುರಿಕೆಯಲ್ಲಿ ಮುನ್ನೂರು ಕಿಲೋಮೀಟರ್ ದೂರಿದ್ದು ಬೇರೆ ಬೇರೆಯವರಿಂದ ಕಥೆಗಳನ್ನ ಕೇಳಿ ತಿಳಿದು, ಮತ್ತದು ಹೇಳ್ತಾನೆ ಅವನು, ನನಗೆ ಬಸವಣ್ಣನವರ ಕುರಿತು ಆಸಕ್ತಿ ಹುಟ್ಟಿಸಿದವರು ಯಾರು ಅಂತಂದ್ರೆ ನನ್ನ ಗುರು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಅಂತೇಳಿ. ಆಮೇಲೆ ಇನ್ನೊಬ್ಬರು ದೇಚಮಾಂಬೆ ಅಂತೇಳಿ, ಇನ್ನೊಬ್ಬರು ರೆಂಟಾಲ ಮಲ್ಲಿನಾಥ ಅಂತೇಳಿ. ಈ ಮೂರು ಜನ ಬಹುಶಃ ಅವರು ಆ ಕಾಲಕ್ಕೆ ತಿರುಗಾಡ್ತಾ ಬಹುಶಃ ಕಲ್ಯಾಣಕ್ಕೆ ಬಂದಿದ್ರು ಅಥವಾ ಕಲ್ಯಾಣದ ಕಥೆ ಕೇಳಿದ್ರು. ಆದ್ರೆ ಅವರು ಬಸವಣ್ಣನವರ ವ್ಯಕ್ತಿತ್ವ, ಶರಣರ ವ್ಯಕ್ತಿತ್ವವನ್ನು ಕುರಿತು ಈ ಪಾಲ್ಕುರಿಕೆ ಸೋಮನಾಥನ ವ್ಯಕ್ತಿತ್ವವನ್ನು ಗಾಢವಾಗಿ ಪ್ರಭಾವಿಸಿದ್ದಾರೆ. ಹೀಗಾಗಿನೇ ಅವನು ಆರಂಭದಲ್ಲಿ ಅವರಿಗೆ ನಮಸ್ಕಾರ ಮಾಡಿನೇ ತನ್ನ ಕಾವ್ಯವನ್ನ ಅವನು ಮುಂದೆ ವರಿಸಿದ್ದಾನೆ. ಅಂದ್ರೆ ಆ ಕನಲಿಕೆ ಹೇಗಿದೆ ನೋಡಿ. ಓ ನನ್ನ ಬಸವನೇ, ಇದು ಬಸವಣ್ಣ ತೀರ್ಕೊಂಡ ಮೇಲೆ ಅವನು ಬರೆಯುವಂಥದ್ದು. ದಂಡನಾಯಕ ಬಸವನೇ, ಆದಿ ಬಸವನೇ, ಅಸಂಖ್ಯಾತರ ಬಸವನೇ, ಭಕ್ತರ ಬಸವನೇ, ಆ ಪ್ರಮಥರ ಬಸವನೇ, ಮುಕ್ತೀಶನ ಬಸವನೇ, ಮುದ್ದಿನ ಬಸವನೇ, ಸಂಗನ ಬಸವನೇ, ಪ್ರಸಾದದ ಬಸವನೇ, ಜಂಗಮದ ಬಸವನೇ, ಸತ್ಯದ ಬಸವನೇ, ಪಂಡಿತ ಬಸವನೇ, ಸತ್ಪಾತ್ರದ ಬಸವನೇ, ಭಂಡಾರಿ ಬಸವನೇ, ಸೌಭಾಗ್ಯದ ಬಸವನೇ, ತತ್ವದ ಬಸವನೇ, ಮಹತ್ವದ ಬಸವನೇ, ಶುದ್ಧ ಬಸವನೇ, ಪ್ರಬುದ್ಧ ಬಸವನೇ. ಇದು ಐದಾರು ಸ ಐದಾರು ಪೇಜ್ ಹೋಗ್ತದೆ ಇದು. ಅಂದ್ರೆ ಅವನಿಗೆ ಅವನ್ ಅವನ ಅಗಲಿಕೆ ಇದು ಹೆಂಗೆ ತೋಡ್ಕೊಳ್ಬೇಕು, ಯಾವೆಲ್ಲ ರೀತಿಯಲ್ಲಿ ತೋಡ್ಕೊಳ್ಬೇಕು ಅನ್ನುವಂಥ ಒಂದು ಕನಲಿಕೆಯಲ್ಲಿ ಅವನು ಈ ಭಾಗ ಬರೆದ ಹಾಗಿದೆ. ಬಹುಶಃ ನನಗನ್ಸಿದ ಮಟ್ಟಿಗೆ ನಾವೆಲ್ಲ ಇಂಗ್ಲಿಷ್ನೊಳಗೆ ಎಲಿಜಿ ಎಲಿಜಿ ಅಂತ ಹೇಳಿ ಅಂತೀವಿ, ನಮ್ಮ ನುಚ್ಚ ಸರ್ ಇದ್ದಾರೆ, ಶೋಕ ಕಾವ್ಯ ಅಂತ ಹೇಳಿ. ಹಾಗೆ ನೋಡಿದ್ರೆ ಈ ಪುರಾಣ ಕಾವ್ಯದಗಿಂತ ಇಷ್ಟೇ ಭಾಗ, ಪುಣಶೆಟ್ಟಿ ಸರ್, ಇಷ್ಟೇ ಭಾಗ ತೆಗೆದಿಟ್ರೆ ಬಹುಶಃ ಕನ್ನಡದ ಮೊಟ್ಟ ಮೊದಲ ಅದ್ಭುತ ಶೋಕ ಕಾವ್ಯ ಅಂತಂದ್ರೆ ಇದೇ ಆಗ್ಬಿಡ್ತದೆ.
ಅಷ್ಟು ಅದ್ಭುತವಾದಂತಹ ಒಂದು ವೇದನೆ, ಒಂದು ಅಗಲಿಕೆಯ ಒಂದು ನೋವೇನಿದೆ, ಸಂಕಟ ಏನಿದೆ, ಅದನ್ನ ಅವನು ತೋಡ್ಕೊಂಡಿದ್ದಾನೆ. ಹೀಗಾಗಿ ಬಹುಶಃ ಬಸವಣ್ಣನ ಚರಿತ್ರೆಯ ಚಾರಿತ್ರ್ಯದ ಮಹತ್ವ ಎಲ್ಲೆಲ್ಲಿವರೆಗೆ ಅದು ಪಸರಿಸಿತ್ತು ಅನ್ನುವಂಥದ್ದಕ್ಕೆ ಈ ಕೃತಿ ಒಂದು ತೋರುಗಂಬದ ತರಹ ಇದೆ. ಹೀಗಾಗಿ ಕನ್ನಡಿಗರು ವಚನಗಳನ್ನು ಓದುವ ಹಾಗೆ ಈ ಕೃತಿಯೊಳಗೂ ಕೂಡ ಒಂದು ಸಲ ಇಣುಕಿ ನೋಡಿದರೆ ನಮ್ಮ ಚರಿತ್ರೆಯ ವಚನ ಚಳುವಳಿಯ ಅನೇಕ ಸತ್ಯಗಳು ಕಾಣಿಸ್ತವೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಬಂದಿದೆ, ನಾನು ದೀರ್ಘ ಏನು ಆಡುವುದಿಲ್ಲ. ಇಷ್ಟೊತ್ತಿನವರೆಗೆ ಗುರುಪಾದ ಮರಿಗುದ್ದಿಯವರು ಮತ್ತು ಗೆಳೆಯ ವಿಕ್ರಮ್ ವಿಸಾಜಿಯವರು ಎರಡು ಉಪನ್ಯಾಸಗಳನ್ನು ಮಾಡಿದ್ದಾರೆ. ಮತ್ತು ಇದಕ್ಕಿಂತ ಹಿಂದೆ ಕೆ ರವೀಂದ್ರನಾಥ್ ಅವರು ಕೂಡ
ಹ್ಞೂ
ವಚನಗಳ ಕಟ್ಟುಗಳ ಬಗ್ಗೆ ಮಾತನಾಡಿದ್ದಾರೆ.
ನಿದ್ದೆ ಬರ್ಲತ್ತಲ್ಲ, ನಿದ್ದೆ ಬರ್ಲತ್ತ,
ಇವು ಇವುಗಳ ವಚನಗಳ ಕಟ್ಟುಗಳ ಬಗ್ಗೆ ಮಾತನಾಡಿದ್ದಾರೆ.
ನಿದ್ದೆ ಬರ್ಲತ್ತಲ್ಲ, ನಿದ್ದೆ ಬರ್ಲತ್ತ.
ಇವು ಇವುಗಳ ಮುಂದುವರಿಕೆಯಾಗಿ ನಾನು ಈ ಶೂನ್ಯ ಸಂಪಾದನೆಗಳ ಸಾಂಸ್ಕೃತಿಕ ಪರಿಸರ ಎನ್ನುವ ವಿಷಯವನ್ನು ಕುರಿತು ಕೆಲವೇ ಕೆಲವು ಮಾತುಗಳನ್ನು ಹೇಳುವುದಕ್ಕೆ
ಕೇಳೊಬ್ರು ಕೇಳಾರ, ಕತೆಗಾರರಲ್ಲ ಕೇಳಾರ.
ಪ್ರಯತ್ನ ಪಡ್ತಾ ಇದ್ದೀನಿ. ಈ ಎಲ್ಲರಿಗೂ ಗೊತ್ತಿದೆ ಏನು ಅಂತ ಕೇಳಿದ್ರೆ, ಕನ್ನಡದಲ್ಲಿ ಶೂನ್ಯ ಸಂಪಾದನೆಗಳು ನಾಲ್ಕಿವೆ ಅಂತ.
ಹಳೆ ಹಳೇದು
ಅದ್ರ ಚರ್ಚೆಗೆ ಏನು ಜಾಸ್ತಿ ಹೋಗಲ್ಲ. ನಾಲ್ಕು ಶೂನ್ಯ ಸಂಪಾದನೆಗಳಿವೆ. ಅದರಲ್ಲಿ ಶಿವಗಣ ಪ್ರಸಾದಿ ಮಹಾದೇವಯ್ಯ ಅವರು ಬರೆದದ್ದು ಮೊದಲನೆಯ ಶೂನ್ಯ ಸಂಪಾದನೆ. ಅಂದಾಜು ಇದು ಹದಿನೈದು ನೂರ ಇಪ್ಪತ್ತು ಅಂತ ವಿದ್ವಾಂಸರು ಅದನ್ನು ಅಂದಾಜು ಮಾಡ್ತಾರೆ.
ಸೇಮ್ ಸೇಮ್ ಇಂಥದ್ದೇ ಅದ, ಕಲರ್ ಕ್ರೀಮ್.
ಎರಡನೆಯ ಶೂನ್ಯ ಸಂಪಾದನೆ ಹಲಗೆಯಾರ್ಯ.
ಎಷ್ಟು ಬಿತ್ತು?
ಮೂರನೆಯದು ಗುಮ್ಮಳಾಪುರದ ಸಿದ್ಧಲಿಂಗ ಯತಿಯವರು.
ಐದು ಸಾವಿರ ನಾ ತಗೊಂಡು.
ನಾಲ್ಕನೆಯದು ಗೂಳೂರು ಸಿದ್ಧವೀರಣ್ಣ ಒಡೆಯರು ಅಂತ.
ಇದನ್ನು ಹಾಗೆ ಇದ್ದಿರ್ಬೇಕಂತ ನಾನು ಅನ್ಕೋತೀನಿ. ಹ್ಞೂ,
ಇವುಗಳ ಕಾಲ ಹದಿನೈದು ನೂರ ಇಪ್ಪತ್ತರಿಂದ ಹದಿನಾರು ನೂರ ಇಪ್ಪತ್ತರವರೆಗೆ ಒಂದು ನೂರು ವರ್ಷ ಅವಧಿಯಲ್ಲಿ ಈ ಶೂನ್ಯ ಸಂಪಾದನೆಗಳು ರಚನೆಗೊಂಡಿವೆ ಅಂತ ಹೇಳ್ತಾರೆ.
ಸ್ವಲ್ಪ ದಪ್ಪ ಅದ. ಹ್ಞೂ ಹ್ಞೂ.
ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಾವು ಏನೇ ಆಲೋಚನೆ ಮಾಡಿದರೂ ಕೂಡ ಇದು ಹನ್ನೆರಡನೆಯ ಶತಮಾನದ ಶರಣರ ವಚನಗಳು ಏನಿವೆ, ಆ ವಚನಗಳನ್ನು ಮತ್ತು ಅವರ ತತ್ವಗಳನ್ನು ನೆನಪು ಮಾಡಿ ಕೊಳ್ಳದೆ ಈ ವಚ ಈ ಶೂನ್ಯ ಸಂಪಾದನೆಗಳ ಕುರಿತು ಮಾತನಾಡುವುದಕ್ಕೆ ಆಗುವುದಿಲ್ಲ. ಆದರೆ ಬಹಳ ಸೂಕ್ಷ್ಮವಾಗಿ ಬಹಳ ಸೂಕ್ಷ್ಮವಾಗಿ ಈ ಶೂನ್ಯ ಸಂಪಾದನೆಗಳನ್ನು ಸಾರಾಸಗಟವಾಗಿ ಅದನ್ನು ಕಟಕಟೆಯಲ್ಲಿಯೂ ನಿಲ್ಲಿಸಬಹುದು, ಅಥವಾ ಸ್ವಲ್ಪ ವಿವೇಚನೆಯಿಂದ ಮಾತನಾಡಿದರೆ ಅಲ್ಲಿಯೂ ಕೂಡ ಕೆಲವು ಅಂಶಗಳು, ತತ್ವಗಳು ಮುನ್ನೆಲೆಗೆ ಬಂದಿದ್ದಾವೆ ಅಂತ ಅನ್ನೋದು. ಹಾಗಾಗಿ ಈ ಶೂನ್ಯ ಸಂಪಾದನೆಗಳನ್ನು ಕುರಿತು ಮಾತನಾಡುವಾಗ ಯಾವ ನೆಲೆಯನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಅನ್ನೋದು ಬಹಳ ಜನರಿಗೆ, ವಿದ್ವಾಂಸರಿಗೆ ಕೂಡ ಅದು ಗೊಂದಲ ಆಗಿದೆ. ಯಾಕೆ ಅಂತ ಕೇಳಿದರೆ, ನಾವು ಕೆಲವು ಪ್ರಶ್ನೆಗಳನ್ನು ನಾವು ಕೇಳ್ಕೊತ ಹೋಗ್ಬೋದು. ಏನು ಅಂತ ಕೇಳಿದ್ರೆ, ಹನ್ನೆರಡನೆಯ ಶತಮಾನದ ವಚನಕಾರರ ಬಹಳ ಮುಖ್ಯವಾದ ಅವರ ಹುಡುಕಾಟ ಯಾವುದು ಅಂತ ಕೇಳಿದರೆ ಅನುಭಾವ ಅಂತ ನಾವು ಕರಿತೀವಿ. ಅದರ ಮುಂದುವರಿದು ಅವರು ಅಲ್ಲಮನ ಆದಿಯಾಗಿ ಅನೇಕ ವಚನಕಾರರು ಬಯಲು ತತ್ವವನ್ನು ಪ್ರತಿಪಾದನೆ ಮಾಡುವುದಕ್ಕೆ ಪ್ರಯತ್ನ ಪಟ್ಟವರು. ಅಂದರೆ ಅನುಭಾವ ಏನಿದೆ ಅಲ್ವಾ, ವಚನಕಾರರ ಬಹಳ ಮುಖ್ಯವಾದ ಶೋಧ ಇದು. ಪುರಾಣ ಮತ್ತು ಚರಿತ್ರೆಗಳನ್ನು ಸಾರಾಸಗಟವಾಗಿ ನಿರ ನಿರಾಕರಿಸಿದ ಒಂದು ತತ್ವ ಬಯಲು ಅಥವಾ ಅನುಭಾವ ಅನ್ನೋದು. ಬಯಲಿಗೆ ಆಮೇಲೆ ಬರ್ತೀನಿ. ಅನುಭಾವ ಅನ್ನೋದು ಪುರಾಣ ಮತ್ತು ಚರಿತ್ರೆಗಳನ್ನು ಅದು ನಂಬಲಿಲ್ಲ ಮತ್ತು ನಿರಾಕರಿಸಿತು ಮತ್ತು ಸಮಯ ಸಿಕ್ಕಾಗಲೆಲ್ಲ ಅದನ್ನು ಖಂಡಿಸಿದ್ದಾರೆ ಕೂಡ. ಅಂದರೆ ಯಾಕೆ ವಚನಕಾರರು ಕಥೆಯನ್ನು ಅವರ ಅಭಿವ್ಯಕ್ತಿ ಮಾಧ್ಯಮವಾಗಿ ಮಾಡಿಕೊಳ್ಳಿಲ್ಲ ಅಥವಾ ಪುರಾಣವನ್ನು ಅಭಿವ್ಯಕ್ತಿ ಮಾಧ್ಯಮವನ್ನು ಮಾಡಿಕೊಳ್ಳಿಲ್ಲ ಅಂದರೆ ಇವೆರಡುಗಳ ಬಗ್ಗೆ, ಪುರಾಣದ ಬಗ್ಗೆ ಮತ್ತು ಕಥೆಯ ಬಗ್ಗೆ ನಂಬಿಕೆ ಇರಲಿಲ್ಲ ಅನುಭಾವಿಗಳಿಗೆ. ಹಾಗಾಗಿ ಇದನ್ನ ಇದನ್ನು ನಾವು ನೆನೆಸಿಕೊಂಡಾಗಲೆಲ್ಲ ಏನಾಗುತ್ತೆ, ಶೂನ್ಯ ಸಂಪಾದನೆಗಳಿಗೆ ಬಂದಾಗ ಈ ಶೂನ್ಯ ಸಂಪಾದನೆಗಳು ಅಥವಾ ಈಗಾಗಲೇ ಮರಿಗುದ್ದಿಯವರು ಮಾಡಿದ ಹರಿಹರನ ರಗಳೆಗಳು, ಹರಿಹರನ ರಗಳೆಗಳನ್ನು ನಾವು ಬೇಕಾದಷ್ಟು ವೈಭವೀಕರಿಸಬಹುದು, ಆದರೆ ಯಾವುದನ್ನು ನಿರಾಕರಿಸಿದ್ದರು ವಚನಕಾರರು ಕತೆ ಮತ್ತು ಪುರಾಣವನ್ನು, ಅದೇ ಕತೆ ಮತ್ತು ಪುರಾಣಕ್ಕೆ ಶರಣರನ್ನು ಒಂದು ಚೌಕಟ್ಟಾಕಿ ಅದರಲ್ಲಿ ಸಿಲುಕಿಸಿರುವುದು ಪ್ರಪ್ರಥಮವಾಗಿ ಹರಿಹರನೇ. ಕತೆ ಬೇಡ ಅಂದವರು, ಪುರಾಣ ಬೇಡ ಅಂದವರು ಅಂಥ ಶರಣರನ್ನ ಹರಿಹರ ಮೊದಲ ಬಾರಿಗೆ ಅವರಿಗೆ ಕಥೆಯನ್ನು ಆರೋಪಿಸಿ ಒಂದು ರೀತಿಯ ಪುರಾಣಗಳನ್ನು ಬರೆಯುವುದಕ್ಕೆ ಪ್ರಯತ್ನ ಪಡ್ತಾರೆ. ಎರಡನೆಯ ಅಂಶ ಈಗಿದೆ, ಬಸವ ಪುರಾಣ ಏನು ಹೇಳಿದ್ರು ವಿಕ್ರಮು, ಅದು ಕೂಡ ಶರಣರನ್ನ ಅಥವಾ ಬಹಳ ಮುಖ್ಯವಾಗಿ ಬಸವಣ್ಣನ ಒಂದು ಕಥನಕ್ಕೆ ತಂದು ಕಟ್ಟಿ ಹಾಕಿರುವ ಉದಾಹರಣೆ ನಮ್ಮ ಮುಂದೆ ಇದೆ. ಆದರೆ ಹನ್ನೆರಡನೆಯ ಶತಮಾನದಿಂದ ಅಲ್ಲಿ ಏನು ಎರಡು ಸಾವಿರ ಮೂರು ಸಾವಿರ ವಚನಗಳಿದ್ವು, ಅವು ಹನ್ನೆರಡನೇ ಶತಮಾನದ ಹದಿಮೂರನೆಯ ಶತಮಾನ, ಹದಿನಾಲ್ಕನೆಯ ಶತಮಾನ, ಹದಿನೈದನೆಯ ಶತಮಾನ ಅವು ಎಲ್ಲಿ ಅಡಗಿದ್ವು, ಹೇಗೆ ಅವು ಜನರ ಸಂವಾದಕ್ಕೆ ಸಿಕ್ಕುವೋ ಇಲ್ವೋ, ಅಥವಾ ಹರಿಹರನಿಗೆ ಸಿಕ್ಕಿಲ್ಲ, ಏನು ಬಾಯ್ದೆರೆಯಲ್ಲಿ ಅನೇಕ ವಚನಗಳು ಜಾನಪದದ ಹಾಡುಗಳ ಹಾಗೆ ಕೆಲವು ಇದ್ವ ತತ್ವಗಳನ್ನು ಆ ಸಮಕಾಲೀನ ಕವಿಗಳು ಅದನ್ನು ಕೇಳಿಕೊಂಡಿರ್ಬೋದು. ಆದರೆ ಈ ಮುನ್ನೂರು ವರ್ಷಗಳ ತರುವಾಯ, ಮುನ್ನೂರು ವರ್ಷದ ಚರಿತ್ರೆಯ ಚರಿತ್ರೆಕಾರರ ಪ್ರಕಾರ ಆರು ತಲೆಮಾರುಗಳು ಅಂತ ಆಗ್ತದೆ ಅರ್ಥ. ಆರು ತಲೆಮಾರುಗಳ ಕಾಲ ಈ ವಚನಗಳು ಎಲ್ಲಿದ್ದು, ಹೇಗಿದ್ದು, ಜನ ಅವುಗಳನ್ನು ಹೇಗೆ ಉಪಯೋಗ ಮಾಡ್ತಿದ್ರನ್ನ ಯಾವುದೇ ರೀತಿಯ ದಾಖಲೆಗಳು ನಮಗೆ ಸಿಗೋದಿಲ್ಲ. ಹರಿಹರನಲ್ಲಿ ಸಿಗೋದಿಲ್ಲ, ಮತ್ತು ಭೀಮಕವಿಯಲ್ಲಿಯೂ ಸಿಗಲ್ಲ, ಚಾಮರಸ್ನಲ್ಲಿ ಸಿಗಲ್ಲ. ಅವೇನು ಸಿಕ್ಕರೂ ಕೂಡ ಅವರ ಬಾಯಿದೆರೆಯ ತತ್ವಗಳೇ ಹೊರತು ಅಧಿಕೃತ ವಚನಗಳು ಯಾರಿಗೂ ಸಿಕ್ಕಿಲ್ಲ ಅನ್ನುವ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಈ ಎರಡು ಮೂರು ಸಾವಿರ ವಚನಗಳನ್ನು ಮುನ್ನೂರು ವರ್ಷಗಳ ತರುವಾಯ ಪ್ರೌಢದೇವರಾಯನ ಕಾಲದಲ್ಲಿ ಇವುಗಳನ್ನು ಸಂಕಲನ ಮಾಡ್ತಾರೆ ಅಂತ ನಮ್ಮ ರವೀಂದ್ರನಾಥ ಅವರು ಬಹಳ ವಿವರವಾಗಿ ಅದನ್ನು ಹೇಳಿದರು. ಅದನ್ನು ಜಾಸ್ತಿ ನಾನು ಲಂಬಿಸೋದಿಲ್ಲ. ಸ್ತೋತ್ರದ ವಚನಗಳಂತ, ಪುರಾತನದ ವಚನಗಳಂತ, ಸ್ಥಳ ವಚನಗಳಂತ, ಆಚರಣೆಯ ವಚನಗಳು, ಬೆಳಗಿನ ವಚನಗಳು, ಈ ಎಲ್ಲ ಈ ಥರದ ಏಕೋತ್ತರ ಸ್ಥಳ ಇರ್ಬೋದು, ಈ ಎಲ್ಲವುಗಳಿಗಿಂತಲೂ ಭಿನ್ನವಾದದ್ದು ಶಿವಗಣ ಪ್ರಸಾದಿ ಮಹಾದೇವಯ್ಯ ರಚಿಸಿದ ಶೂನ್ಯ ಸಂಪಾದನೆ. ಯಾಕೆಂದರೆ ಅವೆಲ್ಲವೂ ವಚನಗಳನ್ನು ಗದ್ಯದಲ್ಲಿ ಕಟ್ಟಿಕೊಟ್ಟಿರೋಂಥವು, ಅಂದರೆ ಒಂದು ವ್ಯಾಖ್ಯಾನ ಮಾಡಿ ಈ ವಚನಗಳನ್ನೇ ಏನು ಮಾಡಿದ್ದಾರೆ ಅಂದರೆ ಒಂದು ಪ್ರಸಂಗ ಹೀಗೆ ನಡೀತು, ಹೀಗೆ ಸ ವಚನಕಾರರು ಹೀಗೆ ಇದ್ದರು, ಹೀಗೆ ನಡೆಸಿದರು ಅಂತ ಅನ್ನುವ ಒಂದು ಕಥೆಯನ್ನು ಅದನ್ನು ಪ್ರಸಂಗ ಅಂತ ಕರೀತಾರೆ. ಅದು ಈ ಪ್ರಸಂಗ ಅಂತ ಕರಿಬೇಕಾದ್ರೆ ಅದು ನಿಜವಾಗಿಯೂ ಆ ಕಾಲದ ಬಯಲಾಟಗಳು ಇರ್ಬೋದು ಅಥವಾ ನಾಟಕಗಳು ಇರ್ಬೋದು, ಅವುಗಳ ಪ್ರಭಾವ ಕೂಡ ಇವರಿಗೆ ಇದೆ. ಒಂದು ರೀತಿಯಿಂದ ಅವು ನಾಟಕಗಳು ಕೂಡ ಅನ್ಬೋದು. ಆ ಥರ ಶಿವಗಣ ಪ್ರಸಾದಿ ಅವುಗಳನ್ನು ಜೋಡಿಸ್ತಾನೆ. ಅಲ್ಲಿ ಬಹಳ ಮುಖ್ಯವಾಗಿ ಯಾರು ಬರ್ತಾರೆ ಅಂತ ಕೇಳಿದ್ರೆ ಅಲ್ಲಮ ಬರ್ತಾನೆ. ಈ ಶಿವಗಣ ಪ್ರಸಾದಿ ಮಹಾದೇವಯ್ಯನ ಮಾತ್ರ ನಾನು ಫಸ್ಟಿಗೆ ಅನುಲಕ್ಷಿಸಿ ಮಾತಾಡ್ತೀನಿ. ಈ ಶಿವಗಣ ಪ್ರಸಾದಿ ಮಹಾದೇವಯ್ಯ ಆ ಮುನ್ನೂರು ವರ್ಷಗಳ ಅವಧಿಯ ನಂತರ ವಚನ ಇಷ್ಟು ಇದೆ, ಒಂದು ಮುನ್ನೂರು ಜನ ವಚನಕಾರರಿದ್ದಾರೆ, ಮೂರು ಸಾವಿರ ವಚನಗಳು ಇವೆ, ಇಷ್ಟು ದೊಡ್ಡ ತತ್ವ ಇದೆ ಅಲ್ವಾ. ಇದು ಒಂದು ಧರ್ಮ ಮತ್ತು ಇದಕ್ಕೊಬ್ಬ ನಾಯಕ, ಇದಕ್ಕೆ ಇದನ್ನು ಮುನ್ನಡೆಸುವಂಥ ಒಂದು ಶಕ್ತಿ ಯಾವುದು ಅನ್ನೋ ಒಂದು ದೊಡ್ಡ ಚರ್ಚೆ ಹರಿಹರನ ನಂತರ ಕೂಡ ನಡೆದಿದೆ. ಅದು ಅಂದರೆ ವಚನಕಾರರು ಹೋದ್ಮೇಲೆ ಹರಿಹರ ಏನು ಮಾಡ್ದ, ಒಬ್ಬರದೇ ಕಾವ್ಯ ಬರೀಲಿಲ್ಲ, ಎಲ್ಲರದು ಬರೆದಿಟ್ಟ. ಹಾಗಾಗಿ ಅಲ್ಲಿ ಯಾರು ನಾಯಕರು ಪ್ರಶ್ನೆ ಬರಲಿಲ್ಲ. ಬಹಳ ಮುಖ್ಯವಾಗಿ ಚಾಮರಸ ಅಲ್ಲಮನನ್ನು ಆಯ್ಕೆ ಮಾಡಿಕೋತಾನೆ ಪ್ರಭುಲಿಂಗ ಲೀಲೆ ಬರೆಯುವುದಕ್ಕೆ, ಮತ್ತು ಶಿವಗಣ ಪ್ರಸಾದಿ ಮಹಾದೇವಯ್ಯ ಅಲ್ಲಮನನ್ನು ಆಯ್ಕೆ ಮಾಡಿಕೊಡ್ತಾನೆ ಮಾಡಿಕೊಳ್ತಾನೆ. ಇವರಿಬ್ಬರು ಈ ವಚನ ಚಳುವಳಿಗೆ ನಾಯಕರಾಗಬಲ್ಲರು ಅನ್ನುವುದು ಚಾಮರಸನ ಮತ್ತು ಶಿವಗಣ ಪ್ರಸಾದಿ ಮಹಾದೇವಯ್ಯನ ಅವರ ಕಲ್ಪನೆ ಇತ್ತು. ಅದು ಇವು ಇವನ ಶಕ್ತಿ ಸಾಮರ್ಥ್ಯ ಯಾರತ್ರೂ ಇಲ್ಲ ಅದು. ಹಾಗಾಗಿ ಅಲ್ಲಿ ಬಸವಣ್ಣ ಕೂಡ ಗೌಣ ಆಗಿ ಹೋಗ್ತಾನೆ. ಆದರೆ ಎಲ್ಲೆಲ್ಲಿ ಎಡವಟ್ಟುಗಳು ಆಗ್ತವೆ ಅಂತ ಅನ್ನೋದು ಕೂಡ ನಮಗೆ ಗೊತ್ತಾಗತ್ತೆ. ಏನು ಅಂತ ಕೇಳಿದ್ರೆ, ಶೂನ್ಯ ಅಂತ ಇಟ್ಕೊಂಡಿದ್ದಾರಲ್ವಾ. ಈಗ ಹನ್ನೆರಡನೇ ಶತಮಾನದ ಬಯಲು, ಅಲ್ಲಮನ ಬಯಲು, ಬಯಲಿಗೆ ಆಕಾರ ಇಲ್ಲ, ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಏನೂ ಇಲ್ಲ. ಅದೊಂದು ಜಂಗಮ ಸ್ಥಿತಿಯ ಬಯಲನ್ನು ಅಲ್ಲಮ ಅವ ಅವನ ಅವನ ಪರಿಕಲ್ಪನೆ, ಅದನ್ನು ಆರಾಧನೆ ಮಾಡ್ತಾನೆ. ಅದಕ್ಕೆ ಈಕ್ವಲ್ ಆಗಿ ಶೂನ್ಯ ಅಂತ ಹೇಳಿ ಶೂನ್ಯ ಸಂಪಾದನೆ ಕಾರ ಮಹಾದೇವ.